ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ, which is very important I think. ಅಂದರೆ ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ವೋ ಆ ವಿಚಾರ ಮುಕ್ತಾಯ ಆಗೋದು, ಅಂದರೆ ಋತುಸ್ರಾವ ಶುರು ಆಗೋದು ಒಂದು ಹೆಣ್ಣು ತಾಯಿ ಆಗೋಕ್ಕೆ ಅವಳು ಅರ್ಹಳು, ಅವಳಿಗೆ ಒಂದು ಯೋಗ್ಯತೆ ಬಂದಿದೆ ಅಂತ ನೇಚರ್ ಕೊಡುವಂಥ ಸಿಗ್ನಲ್ ಅಲ್ವಾ?
Correct.
ಆ ಒಂದು ಸಿಗ್ನಲ್ ಎಂಡ್ ಆಗೋ ಟೈಮ್ ಕೂಡ ಬರುತ್ತೆ, ಅದು ಋತುಬಂಧ ಅಥವಾ menopause ಅಂತ ಕರಿತೀವಿ. ಅಂದರೆ ಅವ್ರಿಗೆ ಋತುಸ್ರಾವ ನಿಂತು ಹೋಗುತ್ತೆ, ಋತುಚಕ್ರ ನಿಂತು ಹೋಗುತ್ತೆ ಬೇಸಿಕಲಿ.
Yes, yeah.
So ನಾನು ಚಿಕ್ಕ ಪುಟ್ಟದಾಗಿ ತಿಳ್ಕೊಂಡಂಗೆ ಆ ಟೈಮಲ್ಲಿ ಹೆಣ್ಮಕ್ಳು ತುಂಬ ಒಂಥರ ಮೂಡಿಯಾಗಿರ್ತಾರೆ, ಈ ಥರದ್ದು ಏನೋ ಸಮಸ್ಯೆಗಳಾಗ್ತವೆ ಅಂಥೇಳಿ. ಸೊ ನನ್ನ ಪ್ರಶ್ನೆ ಏನಂದರೆ, ಇದು ಯಾವ ಏಜ್ಗೆ ಐಡಿಯಲ್ ಆಗಿ ಆಗುತ್ತೆ ಮತ್ತು ಹೆಣ್ಮಕ್ಳು ಹೇಗೆ ಏನೋ how they have to take care of themselves?
Usually ಋತುಬಂಧ ಅಥವಾ menopause ಅನ್ನೋದು 48ಇಂದ 52 ಏಜ್ ಗ್ರೂಪಲ್ಲಿ ಆಗ್ತಿದೆ. ಬಟ್ ಇವಾಗ ಪ್ಯೂಬರ್ಟಿ ಹೆಂಗೆ ಪ್ರೀಪೋನ್ ಆಗ್ತಿದೆಯೋ ಮೆನೋಪಾಸು ಪ್ರೀಪೋನ್ ಆಗ್ತಾ ಇದೆ.
Okay okay ಓಹೋ ಹೋ
ಸುಮಾರು ಹೆಂಗಸರಿಗೆ 40s, 44, 45 ಆ ಟೈಮಲ್ಲೇ menopause ಕೂಡ ಬಂದ್ಬಿಡ್ತಾ ಇದೆ. ಸೊ ಆದಷ್ಟು ಲೇಡೀಸು ಪೀರಿಯಡ್ಸ್ ಏನಾರ ತುಂಬ ಇರ್ರೆಗ್ಯುಲರ್ ಆಯಿತು, 6 ತಿಂಗಳು 8 ತಿಂಗಳು ಆಗಲಿಲ್ಲ ಅಂದರೆ ಅವ್ರು ಮೆನೋಪಾಸ್ಗೆ ಹೋಗಿದ್ದಾರಾ ಅಂತ ಬಂದು ಚೆಕ್ ಮಾಡಿಸ್ಕೋಬೇಕು. ಎಷ್ಟೋ ಜನ ಇನ್ನೂ ಮಗುನೇ ಆಗಿರಲ್ಲ, ಬಟ್ ಆಲ್ರೆಡಿ menopause ಏಜ್ಗೆ ಎಂಟ್ರಾಗ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತೇ ಆಗಿರಲ್ಲ. ಬಂದು ಒಂದು ಸಿಂಪಲ್ ಹಾರ್ಮೋನ್ಸು FSH, LH, E2 ಅಂತ ಟೆಸ್ಟ್ ಇದೆ, ಅದು ಮಾಡಿಸ್ಕೊಂಡಿದ್ದ ತಕ್ಷಣ ಅವ್ರು menopause ಏಜ್ಗೆ ಎಂಟ್ರಾಗಿದ್ದಾರಾ ಅಂತ ಗೊತ್ತಾಗ್ಬಿಡುತ್ತೆ.
ಓಕೆ,
ಬಂದು ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಒಂದು. ಇನ್ನೊಂದು, ಋತುಬಂಧ ಆಗ್ತಿದ್ದಂಗೆ ಲೇಡೀಸ್ಗೆ ಸೈಕಲ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಆಗೋದಕ್ಕೆ ಕಾಣುತ್ತೆ. ಸೊ ಅಂಥ ಟೈಮಲ್ಲಿ ಬಂದು ಒಂದು ಸ್ಕ್ಯಾನ್ ಮಾಡಿಸ್ಕೊಂಡು ಬೇರೆ ಏನು ಗರ್ಭಕೋಶದ ಪ್ರಾಬ್ಲಮ್ಸ್ ಇಲ್ವಾ, ಅಂಡಕೋಶದ ಪ್ರಾಬ್ಲಮ್ಸ್ ಇಲ್ವಾ ಅಂತ ಒಂದು ಟೆಸ್ಟ್ ಮಾಡಿಸ್ಕೋಬೇಕು. ಆಮೇಲೆ Cervical cancer ನೀವು ಕೇಳಿರ್ಬೋದಲ್ಲ, ಗರ್ಭಕೋಶದ ಕಂಠದ್ದು ಕ್ಯಾನ್ಸರ್.
ಹೌದು, ಗರ್ಭಕಂಠದ ಕ್ಯಾನ್ಸರ್. ಹಾಂ,
ಸೊ ಆ ಟೈಮಲ್ಲಿ ನಾವು ಕ್ಯಾನ್ಸರ್ಗೆ ಸ್ಕ್ರೀನಿಂಗಿಗೆ ಹೋಗಬೇಕು, ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಮ್ಯಾಮೋಗ್ರಫಿ ಮಾಡಿಸ್ಕೋಬೇಕು, ಗರ್ಭಕೋಶದ ಒಳಗಡೆ ಕ್ಯಾನ್ಸರ್ ಇದೆಯಾ, ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅನ್ನಂತ ಅದು ನೋಡಿಸ್ಕೋಬೇಕು. ಇಯರ್ಲಿ ಇಯರ್ಲಿ ಚೆಕಪ್ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಲೇಡೀಸು ತುಂಬ ಇಗ್ನೋರ್ ಮಾಡ್ತಾರೆ, ಎಲ್ಲಾರ್ದು ಕೇರ್ ಮಾಡ್ತಾರೆ, ಅವ್ರದ್ದು ಮಾಡ್ಕೊಳ್ಳಲ್ಲ. ಸೊ ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಬರ್ಡೇ ಬಂದಾಗ ನೆಕ್ಸ್ಟ್ ವೀಕು ನಿಮ್ಮದು ಬ್ಲಡ್ ಟೆಸ್ಟ್ ಇದೆ ಅಂತ ಒಂದು ಏನಾರ ಫಿಕ್ಸ್ ಮಾಡ್ಕೊಂಬಿಡಿ ಕ್ಯಾಲೆಂಡ್ರು.
ಕರೆಕ್ಟ್.
ಸೊ ಅವಾಗ ಅಟ್ಲೀಸ್ಟ್ ನಿಮ್ಗೆ awareness ಇರುತ್ತೆ. ನಾನು ಮೊದಲೆಲ್ಲ ಬರ್ಡೇ ಹೇಳ್ತಾ ಇದ್ದೆ, ಎಲ್ಲರೂ ಗಲಾಟೆ ಮಾಡೋರು, ಬರ್ಡೇ ದಿವಸ ಯಾಕೆ ಮೇಡಮ್ ಕೆಟ್ಟ ನ್ಯೂಸ್ ಎಲ್ಲ ಬರೋದು ಅಂತೆಲ್ಲ ನನ್ನ ಹತ್ರ ಆರ್ಗ್ಯೂ ಮಾಡೋರು. ಓಕೆ, ಬರ್ಡೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ನೆಕ್ಸ್ಟ್ ವೀಕ್ ಸಂಡೇ ನಿಮ್ದು ಈ ಕೆಲಸ ಆಗಬೇಕು ಅಂತ ನೋಡ್ಕೊಳ್ಳಿ. ತುಂಬ ಜನ ಬ್ರೆಸ್ಟ್ ಕ್ಯಾನ್ಸರಿಂದ ಸಾಯ್ತಾರೆ ಇವಾಗ, Cervical ಕ್ಯಾನ್ಸರಿಂದ ಹೋಗ್ಬಿಡ್ತಾರೆ, ಗೊತ್ತೇ ಆಗಿರಲ್ಲ ಅವ್ರಿಗೆ. ಎಷ್ಟು ಬೇಗ ಅವ್ರು ಡಾಕ್ಟರ್ನ ಅಪ್ರೋಚ್ ಮಾಡ್ತಾರೋ, ಎಷ್ಟು ಫಾಸ್ಟಾಗಿ ನಾವು ಐಡೆಂಟಿಫೈ ಮಾಡ್ತೀವೋ ಕಂಪ್ಲೀಟ್ ಕ್ಯೂರ್ ಮಾಡ್ಬೋದು. ಇವಾಗ ಅಷ್ಟು ಟೆಕ್ನಾಲಜಿ ಬೆಳೆದಿದೆ. ಸೊ ಪ್ಯಾಪ್ಸ್ಮಿಯರ್ ಅಂತ ಒಂದು ಮಾಡ್ತಾರೆ ಹೆಂಗಸರಿಗೆ, ಸೊ ಅದು ಮಾಡಿಸ್ಕೊಳ್ಳೇಬೇಕು ಇಯರ್ಲಿ ಒಂದು. ಮೆಮೊಗ್ರಫಿ ಮಾಡಿಸ್ಕೋಬೇಕು.
ಪ್ಯಾಪ್ಸ್ಮೇರ್ ಏನು?
ಗರ್ಭಕೋಶದ ಕ್ಯಾನ್ಸರ್ನ ಕಂಡುಹಿಡಿಯೋದಕ್ಕೆ ಬಾಯಿದು ಒಂದು ಸ್ಮಾಲ್ ಸ್ಮಿಯರ್ ಮಾಡಿ ಕಳಿಸ್ತಾರೆ.
ಓಕೆ ಓಕೆ ಹ್ಞೂ ಹ್ಞೂ
ಅದರಲ್ಲಿ ನಿಮ್ಗೆ ಅಕಸ್ಮಾತ್ ಇದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ನೆಗೆಟಿವ್ ಬಂದ ತಕ್ಷಣ ನೀವು ಇನ್ನು ಒನ್ ಇಯರ್ ಆರಾಮಾಗಿರ್ಬೋದಲ್ಲ, ನೆಕ್ಸ್ಟ್ ಇಯರ್ ಮಾಡಿಸ್ಕೊಳ್ಳೋದು. ಆ ಥರ 3 ನೆಗೆಟಿವ್ಸ್ ಬಂದ ತಕ್ಷಣ ನೀವು ಸ್ಟಾಪ್ ಮಾಡ್ಬೋದು.
ಓಕೆ ಓಕೆ
ಆಮೇಲೆ ಸಣ್ಣ ಮಕ್ಳಿಗೂ ಇವಾಗ ಸರ್ವೈಕಲ್ ಕ್ಯಾನ್ಸರ್ಗೆ ವ್ಯಾಕ್ಸಿನ್ಸ್ ಬಂದಿದೆ. 9 ಇಯರ್ಸ್ಗೆ ಕೊಡೋದಕ್ಕೆ ಶುರು ಮಾಡ್ತೀವಿ ಇವಾಗ. ಕಂಪ್ಲೀಟಾಗಿ ಸರ್ವೈಕಲ್ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡ್ಬೋದು. ಮೆನೋಪಾಸ್ ಟೈಮಲ್ಲಿ ತುಂಬ ಹಾಟ್ ಫ್ಲಶಸ್ ಬರೋದು, ತುಂಬ ಬಿಸಿ ಆಗೋದು, ತುಂಬ ಸೈಕಾಲಜಿಕಲಿ ಆಂಗ್ಸೈಟಿ, ನರ್ವಸ್ನೆಸ್ ಬರೋದು ಎಲ್ಲ ಇದೆ. ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ ಇವಾಗ ಮೆನೋಪಾಸ್ಗೆ. ಗೈನಕಾಲಜಿಸ್ಟ್ನ ಹೋಗಿ ಕೇಳಿದ್ರೆ ಕಂಪ್ಲೀಟಾಗಿ ಅದನ್ನು ನಾವು ಸರಿ ಮಾಡ್ಬೋದು. ಸಫರ್ ಮಾಡ್ಕೊಂಡು ಮನೇಲೇ ಕೂತಿರೋದು ಬೇಡ. ಬಟ್ ಅವ್ರಾಗ ಅವರೇ ಏನು ಮಾಡಬೇಕು ಮನೇಲಿ ಅಂತಂದರೆ ಹೈಡ್ರೇಷನ್ ಕಾಪಾಡ್ಕೋಬೇಕು, ಚೆನ್ನಾಗಿ ನೀರು ಕುಡಿಬೇಕು.
ಅಂದರೆ ನೀರು ಕುಡಿಬೇಕು ಜಾಸ್ತಿ.
ಫಾರ್ ಎವ್ರಿ 10 kg 1 litre ಕುಡಿಬೇಕು. 10 to 15 kg, for example ನಾನು 60 ಇದ್ದೀನಿ ಅಂತಂದರೆ 3 to 4 litres water ಕುಡಿಬೇಕು.
ಅಂದರೆ ಹ್ಞೂ ಹ್ಞೂ ಓಕೆ ಹ್ಞೂ
ಅದು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಕ್ಯಾಲ್ಶಿಯಂ ರಿಚ್ ಫುಡ್ ನಾವು ತೊಗೋಬೇಕು. ಸನ್ಗೆ ಎಕ್ಸ್ಪೋಸ್ ಆಗಿ ವಿಟಮಿನ್ ಡಿ, ಒಳ್ಳೆ ಫಿಸಿಕಲ್ ಆ್ಯಕ್ಟಿವಿಟಿ. ತುಂಬ ಒಂಥರ ಸೆಡೆಂಟ್ರಿ ಲೈಫ್ ಸ್ಟೈಲ್ಗೆ ಹೊಟ್ಟೋಗ್ತಾರೆ ಲೇಡೀಸು ಆಫ್ಟರ್ 45. ಸೊ ಆ ಥರ ಮಾಡಬಾರ್ದು, ಆ್ಯಕ್ಟಿವ್ ಆಗಿರಬೇಕು. ಎಷ್ಟು ಚೆನ್ನಾಗಿ ವಾಕ್ ಎಕ್ಸಸೈಸ್ ಮಾಡ್ತಾರೋ ಅಷ್ಟು ಚೆನ್ನಾಗಿ ಮಸಲ್ಸ್ ಬೋನ್ ಸ್ಟ್ರಾಂಗ್ ಇರುತ್ತೆ. ಇನ್ನೊಬ್ರು ಕೈ ಕೆಳಗಡೆ ನಾವು ಸಿಕ್ಕಾಕೊಳ್ಳೋದೇ ಇರೋ ಥರ. ಯಾಕಂದರೆ ಎಷ್ಟು ಜನ ಹೆಂಗಸರು ಬೆಡ್ ರಿಡನ್ ಆದಮೇಲೆ ತುಂಬ ಒಂಥರ they repent A lot. ನಾನು ಚೆನ್ನಾಗಿ ನೋಡ್ಕೋಬೇಕಿತ್ತು, ನನ್ನ ನಾನು ಬರೀ ಫ್ಯಾಮ್ಲಿ ಕಡೆನೇ ಗಮನ ಕೊಟ್ಟೆ, ನನಗೊಂಚೂರು ಗಮನ ಕೊಡಲಿಲ್ಲ ಅಂತ ರಿಪೆಂಟ್ ಮಾಡ್ತಾರೆ.
ಯಾ, ಕರೆಕ್ಟ್,
ಸೊ ಆದಷ್ಟು ಇದೆಲ್ಲ ಕರೆಕ್ಷನ್ಸ್ ಮಾಡ್ಕೊಂಡಾಗ ಮೆನುಪಾಸ್ ಕೂಡ ಸ್ಮೂತ್ ಸೇಲಿಂಗ್ ಆಗಿಬಿಡುತ್ತೆ.
Very nice. So ಈ ಮೆನೋಪಾಸ್ ಅನ್ನೋದಂದ್ರೆ ಏನದೊಂದು ರೋಗ ಅಲ್ಲ ಆ್ಯಕ್ಚುಲಿ, ಅಲ್ವಾ?
It is just a phase of life.
ಅದೊಂದು face. ಹ್ಞೂ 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 ಸೊ ಹೀಗಾಗಿ ಯಾಕಂದರೆ ನಮ್ಮ ಹಳ್ಳಿಗಳಲ್ಲಿ ನನ್ನ ಪ್ರಕಾರ ಬರುತ್ತೆ, ಅದು ಆಗ್ಬಿಡುತ್ತೆ, ಅದು ಏನೋ ನೋಟಿಸು ಆಗಲ್ಲ, ಬಟ್ ಅವ್ರಿಗೆ ಗೊತ್ತಾಗುತ್ತೆ ಅಷ್ಟೇ.
ನೋಟಿಸು ಆಗಲ್ಲ.
ಅದೇ ಅದಾದಮೇಲೆ ಇದು ಆಗಿರೋದ್ರಿಂದ.
ಯಾ,
ಸೊ ಇದರಲ್ಲಿ ಗಂಡ ಒಂದು ಆತನ ರೋಲ್ ಏನಾದರೂ ಇದೆಯಾ?
ತುಂಬ ಅರ್ಥ ಮಾಡ್ಕೋಬೇಕು ಆ ಟೈಮಲ್ಲಿ. ತುಂಬ ಇರಿಟಬಿಲಿಟಿ ಇರುತ್ತೆ, ಸೆಕ್ಷುಯಲಿ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದಕ್ಕೆ ಲೇಡಿಗೆ ತುಂಬ ಕಷ್ಟ ಆಗ್ತಿರುತ್ತೆ. So if there is a understanding husband, ಅವ್ರಿಗೆ ಸಪೋರ್ಟ್ ಸಿಕ್ಕಿದ್ರೆ she'll feel very good ಅಲ್ವಾ?
ಕರೆಕ್ಟ್.
ಆಮೇಲೆ ಅಕಸ್ಮಾತ್ ನೀಡಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಚೆಕಪ್ಸ್ ಮಾಡಿಸೋದು, ಒಂದೇನಾರು ಹಸ್ಬೆಂಡ್ ಜೊತೆಗಿದ್ರೆ ಅವ್ರಿಗೆ ಅರ್ಧ ಪ್ರಪಂಚ ಗೆದ್ದಂಗೆ ಅಲ್ವಾ?
ಮೇಡಮ್, ಒಂದು ರೀತಿಯಿಂದ ಹೇಳಬೇಕು ಅಂತಂದರೆ ನೇಚರ್ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಅನ್ಯಾಯ ಮಾಡಿದೆ ಅಂತ ಹೇಳಲ್ಲ ನಾನು, ಒಂಥರ ಬೇರೆ ಬೆನಿಫಿಟ್ ಕೊಟ್ಟಿದೆ. ಗಂಡಸಿಗೆ ಮೆನೋಪಾಸು ಇಲ್ಲ ನೋಡಿ.
ಆಂಡ್ರೋಪಾಸ್ ಅಂತೀವಿ,
ಆಂಟ್ರೋಪಾಸ್ ಇದೆಯಾ? ಓಕೆ ಮೇಡಮ್, ನನಗೆ ಗೊತ್ತಿಲ್ಲ
ಬಟ್ ನೋಟಿಸ್ ಆಗಿಲ್ಲ, ಅಷ್ಟು ಬರವಣಿಗೆ ಬಂದಿಲ್ಲ, awareness ಬಂದಿಲ್ಲ.
ಅದು ಏನು ಆ್ಯಕ್ಚುಲಿ ಆಗುತ್ತೆ.
ಅವ್ರಲ್ಲೂ ಹಾರ್ಮೋನ್ಸ್ ಎಲ್ಲ ಕಮ್ಮಿ ಆಗುತ್ತೆ ಸರ್. ಟೆಸ್ಟೋಸ್ಟ್ರಾನ್ ಹಾರ್ಮೋನ್ಸ್ ಇರುತ್ತಲ್ಲ, ಆ್ಯಂಡ್ರೋಜನ್ಸು, ಅದು ತುಂಬ ಕಮ್ಮಿ ಆಗುತ್ತೆ.
Okay,
They will also start feeling very emotional, ತುಂಬ irritability, sexually they cannot perform. ಅವ್ರದ್ದೇ ಒಂದು ದೊಡ್ಡ ಇದಿದೆ.
ಲಿಸ್ಟ್ ಇದೆ. ಓಕೆ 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 ನೋಡಿ ನೋಡಿ ಗಂಡಸರೇ.
They require lot of support to.
Okay, actually ಇದ್ರ ಬಗ್ಗೆ ಇನ್ನೊಂದು ಎಪಿಸೋಡ್ ಮಾಡ್ಬೇಕು ನಾವು, ಅಲ್ವಾ?
Yeah,
ನಾವು ಹೆಣ್ಮಕ್ಳ ಬಗ್ಗೆ ಜಾಸ್ತಿ ಗಮನ ಕೊಡ್ತೀವಿ, ತಪ್ಪೇನಿಲ್ಲ, ಬಟ್ ಗಂಡಸಿನ ಇಗ್ನೋರ್ ಮಾಡ್ಬಿಡ್ತೀವಿ ಕೆಲವೊಂದ್ಸಲ. ಈಗ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಅಂತ ಇದೆ, ಎಲ್ಲರೂ ವಿಶ್ ಮಾಡ್ತಾರೆ. ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಯಾರು ವಿಶ್ ಮಾಡಲ್ಲ.
ಟೇಕನ್ ಫಾರ್ ಗ್ರಾಂಟೆಡ್ ಗಂಡಸರು ಹಂಗಾಗ್ಬಿಟ್ಟಿದೆ. ಕೇವಲ ಇದು IVF ಬಗ್ಗೆ ಅಥವಾ ಗರ್ಭಧಾರಣೆ ಬಗ್ಗೆ ಇರದೆ ಜನರಲ್ ಹೆಲ್ತ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ, ನಮ್ಮ ಸೈಕಾಲಜಿ ಬಗ್ಗೆ ಮಾತಾಡಿದ್ವಿ, ಹೊಂದಾಣಿಕೆ ಬಗ್ಗೆ ಮಾತಾಡಿದ್ವಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನನಗನ್ಸಿದ್ದು ಈ ಎಪಿಸೋಡಲ್ಲಿ ಮಾತಾಡಿದ್ದು ಈ ಹದಿಹರೆಯದ ಮಕ್ಕಳನ್ನ ನೋಡ್ಕೊಳ್ಳೋದಿದೆಯಲ್ಲ, ಅಥವಾ ಅವ್ರನ್ನ ಟ್ಯಾಕಲ್ ಮಾಡೋದಿದೆಯಲ್ಲ, ಅಥವಾ ಅವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಅದು ತುಂಬ ಮುಖ್ಯ. ಅದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರ ಮಾತಾಡಿದ್ವಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಜೊತೆ, ನಿಮ್ಮ ಎಲ್ಲ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಯಾಕೆಂದರೆ ಯಾರೋ ಎಲ್ಲರ ಮನೆಯಲ್ಲೂ ಕೂಡ ಹದಿಹರೆಯದ ಮಕ್ಕಳಿರ್ತಾರೆ, ಇಲ್ಲ ಈ ಹದಿಹರೆಯಕ್ಕೆ ಎಂಟ್ರಿ ಕೊಡುವಂಥ ಮಕ್ಕಳಿರ್ತಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇದ್ರ ಹೊರತಾಗಿ ಗರ್ಭಧಾರಣೆ ಕುರಿತ ಇನ್ನಷ್ಟು ಸಮಸ್ಯೆಗಳು ಇದ್ದರೆ ಪರಿಹಾರಕ್ಕೋಸ್ಕರ GarbhaGudi IVF ಸೆಂಟರ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಅಷ್ಟು ಹೇಳ್ತಾ ಈ ಎಲ್ಲ ವಿಚಾರಗಳನ್ನ ನಮಗೆ ಈವರೆಗೂ ಹೇಳಿದ್ದಕ್ಕಾಗಿ ಡಾಕ್ಟರ್ ಆಶಾ ವಿಜಯ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much madam. ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡಿದ್ರಿ.
Thank you so much.
Family doctor ಕಾರ್ಯಕ್ರಮದಲ್ಲಿ ಮತ್ತೊಂದು ಎಪಿಸೋಡ್ ದಯವಿಟ್ಟು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಈ ಎಲ್ಲ ವಿಡಿಯೋಗಳನ್ನ, 6 ವಿಡಿಯೋಗಳಿದೆ, ದಯವಿಟ್ಟು ಅದೆಲ್ಲವನ್ನೂ ಕೂಡ ನೋಡಿ, ನೋಡದೇ ಇರುವಂಥವ್ರು. ಮತ್ತು ಏನೇ ಸಮಸ್ಯೆಗಳು ಇದ್ದರೂ ಕೂಡ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಹೆಚ್ಚಿನ ಸಮಸ್ಯೆಗೆ ಹೆಚ್ಚಿನ ನಿಮಗೆ ಪರಿಹಾರ ಬೇಕು ಅಂದರೆ ದಯವಿಟ್ಟು ನೀವು GarbhaGudi IVF ಸೆಂಟರ್ಗೆ ಹೋಗಿ. ಆದರೆ ಇನ್ನೊಂದಷ್ಟು ನಿಮಗೇನಾದರೂ ಚರ್ಚೆ ಮಾಡಬೇಕು ಅಂತ ಅನಿಸಿದರೆ, ಅಥವಾ ನಿಮಗೆ ಏನಾದರೂ ಪ್ರಶ್ನೆಗಳು, ಈ ಒಂದು ಪರಿಹಾರಗಳ ಹೊರತಾಗಿಯೂ ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದನ್ನು ನೋಡಿ ಈ ಒಂದು GarbhaGudi IVF ಸೆಂಟರ್ನವರು ಅಲ್ಲಿ ಉತ್ತರ ಕೊಡೋಕ್ಕೆ ಸಾಧ್ಯ ಆಗಿರುವಂಥ ಪ್ರಶ್ನೆಗಳಿದ್ದರೆ ಅಲ್ಲೇ ಉತ್ತರ ಕೂಡ ಕೊಡ್ತಾರೆ. ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.